ಗಜವದನನ ಪಾದಕ್ಕೆ ಎರಗುವೆನ, ಅಜಶಾರದೆಗೆ ವಂದನೆಯ ಮಾಡುವೆನ, ದ್ವಿಜರೆಲ್ಲರೂ ಕೂಡಿ ಹರುಷದಿ ಹರುಷದಿ ಗೋಪೂಜೆಯ ಮಾಡುವ ಪದನ ಪೇಳುವೆನ ಶುಭದಿಂದ. ಕಾರ್ತಿಕ ಪಾಡ್ಯವು ಬಂದಿರಲು, ಸ್ವಾತಿಯ ನಕ್ಷತ್ರವು ತುಂಬಿರಲು, ಗೋಪೂಜೆ ಮಾಡುವ ಕರಲೆ ಕರಲೆ ಸೂಯನು ತಾಲೆ ಕಾಂತೆಯರೊಡನೆ ನುಡಿದಾನೆ. ಒಡದಿಯರೆಲ್ಲರೂ ತಡೆಯದೆ ಬಂದು ಸಡಗರದಿಂದ ಮಡಿಗಳನುಟ್ಟು ಕಡಗ ಕಂಕಣವೇ ಹೊಳೆಯುತ್ತ ಹೊಳೆಯುತ್ತ ನಾರಿಯರು ಗೋಪೂಜೆಗೆಂದು ಅಣಿ ಮಾಡಿ. ಮಿತ್ರೆಯರೆಲ್ಲರೂ ತಡೆಯದೆ ಬಂದು ಸಡಗರದಿಂದ ಮಡಿಗಳನುಟ್ಟು ತೋಳ ಹಿಂಬಳೆಯೇ ಹೊಳೆಯುತ್ತ ಹೊಳೆಯುತ್ತ ನಾರಿಯರು ಗೋವಿಗಡಿಗೆಯನೇ ಸಮೀವಲೆ. ಒಬ್ಬರು ಗಂಧ ತೇರಿ, ಒಬ್ಬರು ಹೂಗಳ ಕೊಯ್ರಿ, ಒಬ್ಬರು ಗೋಪೂಜೆ ಗಣಿ ಮಾಡಿ ಅಣಿ ಮಾಡಿ ಅನುತ್ತಾಲೆ ಮಾಮಯ್ಯ ನಗುತ್ತಾ ನುಡಿದಾನೆ. ಕಂದ ಅಕ್ಷತೆಗಳ ಗಿಂಡಿಯಲ್ಲುದು ಕಾವ ಚಂದದಿ ದೀವಿಗೆಯ ಕರದಲ್ಲಿ ಕರದಲ್ಲಿ ಹಿಡಕೊಂಡು ಇಂದು ಗೋಪೂಜೆ ಹೊರಟಾರೆ. ಗೋವಿನ ಕೊಟ್ಟಿಗೆಯೊಳಗೆ ಗೋಮಯದಿ ಸಾರಿಸಿ ರಂಗವಲ್ಲಿಯನೇ ಇರಿಸುತ್ತ ಇರಿಸುತ್ತ ಹರುಷದಿ ಇಂದು ಗೋಪೂಜೆ ಹೊರಟ. ಗೋಗಳ ಮೈ ತೊಳೆಸುತ್ತ ಗೋವಿಗೆ ಮುದ್ರೆಯ ಇಡುತ್ತ ಗೋರಿಶಿಣ ಕುಂಕುಮವೇ ಹೊಳೆಯುತ್ತ ಹೊಳೆಯುತ್ತ ಗೋವಿಗೆ ಶೃಂಗಾರ ಮಾಡಿ ನಲಿದಾರೆ. ಕಂದ ಅಕ್ಷತೆ ಬಂದ ಗಿಂಡಿಯಲುದು ಕಾವೇ ಬಂದ ತೆಂಗಿನ ಕಾಯ ಫಲ ಬಂದ ಫಲ ಬಂದ ತಾಂಬೂಲವು ಇಂದು ಗೋಪೂಜೆ ಗಣಿಯಾಗಿ. ಮುತ್ತಿನ ಜನಿವಾರ ಹೊಟ್ಟೆ ಮೇಲ ಸಲವುತ್ತ ಇಟ್ಟ ಶ್ರೀಗಂಧ ಬೇವರುತ್ತ ಬೇವರುತ್ತ ಮಾವಯ್ಯ ಗೋಪೂಜೆ ಮಾಡತೊಡಗಿದೆ. ಹಂಡೆಯ ಕಳಿಗೆ ದಂಡೆ ಕಟ್ಟಿದರೆ, ಹಂಡೆಯ ಕರುವಿಗೆ ಕಣ್ಣಿ ಇಕ್ಕಿದರೆ, ಹಂಡೆಯ ಕಾಳ ಕರುವಿನ ತಂಡಕ್ಕೆ ದಂಡೆ ಕಟ್ಟಿದರೆ ಶುಭವೆಂದು. ಕಾಳಿಯ ಕಳಿಗೆ ದಂಡೆ ಕಟ್ಟಿದರೆ, ಕಾಳಿಯ ಕರುವಿಗೆ ಕಣ್ಣಿ ಇಕ್ಕಿದರೆ, ಕಾಳಿಯ ಕಾಳ ಕರುವಿನ ತಂಡಕ್ಕೆ ದಂಡೆ ಕಟ್ಟಿದರೆ ಶುಭದಿಂದ. ಕಾಯನು ಒಡೆದು ಗೋಪೂಜೆ ಮಾಡಿದರೆ, ಗೋವಿಗೆ ಗೋಗ್ರಾಸಗಳ ಬಡಿಸಿದರೆ, ಕಾಮಿತವರವ ಕೊಡುವಂತ ಕೊಡುವಂತ ಗೋಮಾತೆಗೆ ಪುಷ್ಪದಾರತಿಯ ಬೆಳಗಿರೆ. ಪಾದದಲ್ಲಿರುವ ಭೂಮಿ ದೇವರಿಗೂ, ಕಣ್ಣಿನಲ್ಲಿರುವ ಸೂರ್ಯ ಚಂದ್ರಮರಿಗೂ, ಹಣೆಯ ಮೇಲಿರುವ ಪರಬ್ರಹ್ಮ ಪರಬ್ರಹ್ಮ ಮೂರುತಿಗೂ ಹೋಗಿನಾರತಿಯ ಬೆಳಗಿರೆ. ಬಾಲದಲ್ಲಿರುವ ಭಾಗೀರಥಿಗೂ, ಬೆನ್ನ ಮೇಲಿರುವ ಈಶ್ವರ ಗಿರಿಜೆಗೂ, ಕೋಡಿನ ಮೇಲಿರುವ ಯಮಧರ್ಮ ರಾಜರಿಗೂ ಧೂಪದಾರತಿಯ ಬೆಳಗಿರಿ. ಮೂಗಿನಲ್ಲಿರುವ ವಾಯು ದೇವರಿಗೂ, ನಾಲಿಗೆಯಲ್ಲಿರುವ ನಾರಾಯಣರಿಗೂ, ನಡು ನಾಲಿಗೆಯಲ್ಲಿರುವ ನರಹರಿ ನರಹರಿ ನಾರಾಯಣರಿಗೂ ಪುಷ್ಪದಾರತಿಯ ಬೆಳಗಿರಿ. ಬೆಳಗಿ ಕೈ ಮುಗಿದವರಿಗೆ ಅಷ್ಟ ಸೌಭಾಗ್ಯ ಕೊಡುವಳು. ಧೂಪಾದಾರತಿ ಮಾಡಿ ದೀಪ ಧೂಪಗಳಿಂದ ಗೋಪೂಜೆ ಮಾಡಿ ಹರುಷದಿ ಹರುಷದಿ ಕೈ ಮುಗಿದವರಿಗೆ ಅಷ್ಟ ಸೌಭಾಗ್ಯ ಕೊಡುವಳು. ಆರು ಪ್ರದಕ್ಷಿಣೆ ಮಾಡಿದ ಜನರಿಗೆ ಅಷ್ಟ ಸೌಭಾಗ್ಯ ಸಿರಿ ಸಂಪತ್ತುಗಳೇ ಹೋಗಿನಾರತಿಯ ಹೊಳೆಯುತ್ತ 10 ಪ್ರದಕ್ಷಿಣೆ ಮಾಡಿದ ಜನರಿಗೆ ಅಷ್ಟ ಸೌಭಾಗ್ಯ ಸುಖ ಸಂಪತ್ತುಗಳೇ ಮುತ್ತಿನಾರತಿಯ ಹೊಳೆಯುತ್ತ ಹೊಳೆಯುತ್ತ ನಾರಿಯರು ಓಲೆ ಸೌಭಾಗ್ಯ ಕೊಡುವ ಹೊಳೆದು ಕೈ ಮುಗಿದವರಿಗೆ ಪುತ್ರ ಸಂತಾನ ಕೊಡುವಳೆ. ಗೋವಿಗಾರತಿ ಮಾಡಿ ಗೋಗಳ ವರ ಬೇಡಿ ಗೋವಿಗಾರತಿಯ ಬೆಳಗುತ್ತ ಬೆಳಗುತ್ತ ಜನರೆಲ್ಲ ನಮಿಸಿದರಿಂದು ಹರುಷ.